ಬೆಕ್ಕುಗಳು ಕೂಗುದು ನೋಡಿ ಇದಕ್ಕೆ ಹಾಲು ಹಾಕ್ಲಿಕ್ಕೆ. ಈಗ ಡಾಕ್ಟರ್ ಹೇಳಿದ್ದಾರೆ ಹಾಲು ಹಾಕ್ಲಿಕ್ಕೆ ಇಲ್ಲ ಅಂತ ಹೇಳಿ.
ಅದು ಹಾಲನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟದ್ದು, ಹಾಗೆ ಹೋಗುದು.
ಕೂಗುದು ನೋಡಿ ಪರಿಮಳಕ್ಕೆ ಹಾಲಿದ್ದು. ಆ ಮರಿಗಳು ಜಾಸ್ತಿ, ಮರಿ
ಹಾಕಿದ್ರೆ ಅದಕ್ಕೆ ಇದು ಸ್ಟಾರ್ಟ್ ಆಗ್ತದೆ, ಎಂತ ಸ್ಟಾರ್ಟ್ ಆಗ್ತದೆ ಕಫ.
ಕಫ
ಹಾಕುದಿಲ್ಲ ಅದಕ್ಕೆ. ಈಗ ತುಂಬಾ ದಿವಸ ಆಯ್ತು ಹಾಕದೆ, ಈಗ ಕೂಗುದು ಅದು.
ಜೋರು ಕೂಗುದು. ನೋಡಿ ಬಂದು ಹಿಂದೆನೆ ಒಂದಾಗ ಬಂದು ನೋಡಿ ಅಲ್ಲಿ ಕಾಯ್ತಾ ಉಂಟು ನೋಡಿ ಅದರ ಊಟದ ಪ್ಲೇಸಲ್ಲಿ ಇದೆಲ್ಲ
ಕಾಣುದಿಲ್ಲ ಅದು, ಲೈಟ್ ಹಾಕಬೇಕಿತ್ತು.
ನೋಡಿ ಹಾಲು ಹಾಕ್ಲಿಕ್ಕೆ. ಇದಕ್ಕೆ ಹಾಕ್ಲಿಕ್ಕಿಲ್ಲ, ಕಫ ಎಲ್ಲ ಜಾಸ್ತಿ ಆಗ್ತದೆ. ಟಿಂಕು, ಓ ಇದಕ್ಕೆ ಇಂಜೆಕ್ಷನ್ ಕೊಡ್ಲಿಲ್ಲ, ಇದಕ್ಕೆ ಜ್ವರ ಬರಲಿಲ್ಲ. ಇದು ಹಾಲು ಕುಡಿಯುದಿಲ್ಲ, ಅದಕ್ಕೋಸ್ಕರ ಇದಕ್ಕೆ ಎಂತ ಸಹ ಜ್ವರ ಬರಲಿಲ್ಲ. ಹೇಗೆ 3.5 ವರ್ಷ ಆಗ್ತಾ ಬಂತು ಟಿಂಕು. ಹಾ ಹಾ, ನಮ್ಮ ಮನೆಯ ದೊಡ್ಡ ಬೇಕಂದ್ರೆ ಇದು ಟಿಂಕು, 3.5 ವರ್ಷದ್ದು. 3.5 ವರ್ಷ ಆಯ್ತಾ ನಿಂಗೆ? ಅಜ್ಜ ಆಗಿದ್ದಿ, ಕಂಗ್ರ್ಯಾಚುಲೇಷನ್, ಅಜ್ಜ ಆಗಿದ್ದಿ ಟಿಂಕು. ಅಣ್ಣ ತಮ್ಮಂದಿರು ಬಾರಿ ಒಟ್ಟಿಗಿದ್ದಾರೆ ನೋಡಿ. ಈಗ ಹೇಗೂ ಮಳೆಗಾಲ ಸ್ಟಾರ್ಟ್ ಆಯ್ತು, ಹಾಗೆ ಕೆಲವೊಂದು ಕಡೆ ಮಳೆ ಸ್ಟಾರ್ಟ್ ಆಗ್ಲಿಲ್ಲ. ಮಳೆಗಾಲ ಸ್ಟಾರ್ಟ್ ಆಗುವಾಗ ಕೆಲವರಿಗೆ ಶೀತ ಜ್ವರ ಎಲ್ಲ ಬರ್ತಲ್ಲ, ಅದಕ್ಕೆ ಟೀ ಉಂಟಲ್ಲ. ನಿನ್ನದೆಂತದ್ದು ಸೈರನ್?
ಸುಮ್ಮನೆ ಕೂಗುದಂತ
ಸುಮ್ಮನೆ ಹೋಗೋದು ಚಿಂಟು.
ಅದು ಒಂದೇ ಇರುದಿಲ್ಲ, ಎಲ್ಲ ಹೊರಗೆ ಉಂಟು.
ಹಾಗೆ ನಿಮ್ಗೆ ಟೀ ಎಲ್ಲ ಮಾಡುವಾಗ ಉಂಟಲ್ಲ, ಒಂದು ಒಳ್ಳೆ ಟೀ ಮಾಡಿ ನಮಗೆ ಈಗ ಮಾಡ್ಲಿಕ್ಕಿತ್ತು, ನಿಮ್ಗೆ ತೋರಿಸುವ.
ಶೀತ ಕಫ ಎಲ್ಲ ಇದ್ರೆ ಬಾರಿ ಒಳ್ಳೇದು.
ಬಾರಿ ಒಳ್ಳೇದು ಬರುದಕ್ಕೆ.
ಖಾಲಿ ಟೀ ಕುಡಿಯೋದಕ್ಕಿಂತ ಸ್ವಲ್ಪ ಶುಂಠಿ ಹಾಕಿ ನೋಡಿ, ಸ್ವಲ್ಪ ಶುಂಠಿ ಜಜ್ಜಿ ತಗೊಂಡಿದ್ದೇನೆ ಒಂದು ನನಗೆ ಮತ್ತೆ ಇವಳಿಗೆ 2 ಗ್ಲಾಸ್ ಚಹಾ ಮಾಡೋದು ಈಗ, 2 ಸಹ ಇಲ್ಲ, ಚಿಕ್ಕ ಚಿಕ್ಕ ಇಷ್ಟಿಷ್ಟು ಅದಕ್ಕೆ.
ಅದಕ್ಕೆ ಸ್ವಲ್ಪ ಟೀ ಮಾಡುದು ನಿಮ್ಗೆ ತೋರಿಸುವ.
ನೋಡಿ ಸ್ವಲ್ಪ ಶುಂಠಿ, ಜಾಸ್ತಿ ಇಲ್ಲ, ಸ್ವಲ್ಪ ಜಜ್ಜಿ ಹಾಕಿದ್ದೆ ಆಯಿತು. ಮತ್ತೆ
ಶುಂಠಿ ಹಾಲು ಮತ್ತೆ ಸೇಮ್ ನೀವು ಟೀ ಹೇಗೆ ಮಾಡ್ತೀರಿ ಹಾಲಿದ್ದೆಲ್ಲ ಅದೇ ರೀತಿ ಶುಂಠಿ ಒಂದು
ಸ್ಟ್ರಾಂಗ್ ಬೇಕಿದ್ರೆ ಸ್ಟ್ರಾಂಗ್, ಸ್ವಲ್ಪ ಟೀ ಪೌಡರ್ ಜಾಸ್ತಿ ಹಾಕಿದ್ದೆ ಆಯ್ತು. ನಮಗೆ ಸ್ಟ್ರಾಂಗ್ ಬೇಡ, ಅದಕ್ಕೆ ಸ್ವಲ್ಪ ಲೈಟಾಗಿ ಪೌಡರ್ ಹಾಕಿದ್ದೇನೆ, ಟೀ ಪೌಡರ್.
ಅದು ಇದು ಎಂತಪ್ಪ ಶುಂಠಿ ಒಂದು ಹಾಕಿ, ಮತ್ತೆ ಏಲಕ್ಕಿ ಬೇಕಿದ್ರೆ ಹಾಕ್ಬೋದು, ಏಲಕ್ಕಿ ಕೆಲವರು ಲವಂಗ ಸಹ ಹಾಕ್ತಾರೆ.
ಎಲ್ಲ ಹಾಕ್ತಾರೆ, ಬೇಕಿದ್ರೆ ಹಾಕ್ಬೋದು. ನಾನು ಶುಂಠಿ ಮಾತ್ರ ಹಾಕೋದು. ಮತ್ತೆ ಇದಕ್ಕೆ ಬೇಕಿದ್ರೆ ಸಕ್ಕರೆ ಹಾಕ್ಬೋದು, ಇಲ್ಲದ್ರೆ ಹೀಗೆ ಕುಡಿಬೋದು ಈ ಟೀಯನ್ನು. ಕುದಿ ಬರ್ಬೇಕು ಮಾತ್ರ.
ಹೀಗೆ
ಕುದಿ ಬಂದ ಮೇಲೆ ಮತ್ತೆ ಅದನ್ನೆಲ್ಲ ಜಿಡ್ಡನ್ನೆಲ್ಲ ತೆಗೆದು, ಅಂದ್ರೆ ಚಾ ಹುಡಿಯನ್ನು ತೆಗೆದು ಕುಡಿಯೋದು.
ಒಂದು 2 ಚಮಚ ಹಾಕು, ಸ್ವಲ್ಪ ಸ್ವೀಟ್ ಬೇಕು.
ಟೀ ಅಷ್ಟೇ ಮಾಡ್ಲಿಕ್ಕೆ ಇರೋದು. ಕುದಿ ಕುದಿ ಬಂದು ಸ್ವಲ್ಪ ಬೇಯಬೇಕು, ಕುದಿ ಬಂದ್ರೆ ಆಯ್ತು.
ಶುಂಠಿ ಸ್ವಲ್ಪ ಬೇಯಬೇಕು, ಜಾಸ್ತಿ ಒಂದು 2 ನಿಮಿಷ ಲೋ ಫ್ಲೇಮ್ ಇಟ್ಟು ಬೇಯಿಸಿದ್ರೆ ಆಯ್ತು.
ಮತ್ತೆ ಮತ್ತೆ ರಪ್ಪ ಗ್ಲಾಸಿಗೆ ಹಾಕುದು, ಕುಡಿಯುವುದೇ. ಮತ್ತೆ ಕರಂಚಿ ಹೋಗ್ಬೋದು, ನಾಲಿಗೆಲ್ಲ ಕರಂಚಿ ಹೋಗ್ತದೆ. ನೀವು ರಪ್ಪ ಗ್ಲಾಸಿಗೆ ಹಾಕಿ ಕುಡಿದ್ರೆ, ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿದ್ರೆ ಆಯ್ತು.
ಬಿಸಿ ಬಿಸಿ ಬಿಡಬೇಡಿ.
ಇನ್ನು ಮಳೆ ಎಲ್ಲ ಬರ್ತದಲ್ಲ, ನಮ್ಮಾಚೆ ಸ್ಟಾರ್ಟ್ ಆಗಿದೆ ಮಳೆ. ಶುಂಠಿ ಟೀ ಮಾಡಿ ಖಾಲಿ ಟೀ ಕುಡಿಯೋದಕ್ಕಿಂತ. ಟೀ ರೆಡಿ ನೋಡಿ, ಇಷ್ಟೇ ಮಾಡ್ಲಿಕ್ಕಿರೋದು.
ಒಂದು ಇಷ್ಟೇ, ಇದರಲ್ಲಿ ಒಂದು ಗ್ಲಾಸ್ ಆಗ್ತದೆ, ಇದು ದೊಡ್ಡದು ಗ್ಲಾಸಲ್ಲಿ ಹಾಕಿ ಇನ್ನು ಸ್ವಲ್ಪ ಉಂಟು ನೋಡಿ. ಅಂಬಾಟ ಎಷ್ಟು ಆಗಿದೆ ನೋಡಿ, ತುಂಬ ಆಗಿದೆ. ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದು, ಮೀಡಿಯಂ ಸೈಜ್ ಇದು.
ಒಮ್ಮೆಲ್ಲ ನಿಂತಿತ್ತು ಅಂದ್ರೆ ಹೂವೆಲ್ಲ ವಾಪಸ್ ನೋಡಿ, ಚಿಕ್ಕ ಚಿಕ್ಕದು ಇಲ್ಲಿ.
ಮೊನ್ನೆದು ಖಾಲಿ ಆಗಿದೆ. ಚೆಕ್ ತಿಂತದ್ದು ಬರುದಿಲ್ಲ
ಅದು ಮಳೆದು ತಿನ್ಬೋದಾ ಈಗ?
ಈಗ, ತಿಂದು ಬೇಡ, ರಕ್ಕ ಸಡಿ ಇದೆ.
ಅಲ್ಲ, ಈಗ ಆಗಲ್ಲ.
ಹಾಂ ನೋಡಿ ಇಲ್ಲಿ ನೋಡಿ, ಇದು ಸ್ವಲ್ಪ ದೊಡ್ಡದು, ಇಲ್ಲಿ ಸ್ವಲ್ಪ ಮೀಡಿಯಮ್ದು. ಇದು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಒಳ್ಳೆದಾಗ್ತದೆ. ಉಪ್ಪಿನಕಾಯಿ ಹಾಕಬೇಕು, ನಮ್ಮದೆಲ್ಲ ಉಪ್ಪಿನಕಾಯಿ ಮುಗ್ದಿದೆ ಅಂತ. ಚಿಕ್ಕ ಚಿಕ್ಕದು ಆದರೆ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಒಳ್ಳೆದಾಗ್ತದೆ.
ಇಲ್ಲಿ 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 ಬೆಕ್ಕುಗಳ ಸಂಸಾರ. ಬೆಕ್ಕನ್ನು ಕರೆಯುವ, ಅಲ್ಲೇ ಇದ್ರೆ ಅದು ಈಗ ಆಚೆ ಹೋಗ್ತದೆ ಮಳೆಗೆ.
ಕರೀಬೇಡ, ಹೋಗ್ತದೆ, ಎಲ್ಲ ಹೋಗ್ತದೆ ಮೇಲೆ.
ಬನ್ನಿ ಬನ್ನಿ ಹೋಗುವ, ಆಚೆ ಬನ್ನಿ ಬನ್ನಿ. ಹಾ ಬೇಗ ಬೇಗ, ಮೆಲ್ಲ ಮೆಲ್ಲ ಬನ್ನಿ.
ಹಾಂ ಹಾಂ, ಅದು ಇಲ್ಲಿ ಬಿತ್ತು,
ಅದು ಬಾ ಬಾ ಪಿಂಕು ಬಡ್ಡ ಬನ್ನಿ ಹೋಗುವ. ಹಾ ಹೋಗುವ ಬನ್ನಿ, ಬೇಗ ಬರಬೇಕು.
ಅದು ಅಲ್ಸ ಬಂತು, ಅಲ್ಲಿ ಬರ್ತಾ ಉಂಟು.
ಹ್ಞೂ ಬೇಗ ಬರಬೇಕು, ಬನ್ನಿ ಹೋಗುವ. ಹಾ ಎಲ್ರು ಎಲ್ರು ಒಳಗೆ ಒಳಗೆ,
ಹೋಗು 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 ಹೋಗು, ಎಲ್ಲ ಎಲ್ಲರೊಳಗೆ. ಹಾಂ ಹಾಂ, ಸೀದಾ ಮಳೆ ಬರ್ತಾ ಉಂಟು, ಮಳೆ ಬರ್ತಾ ಉಂಟು, ಹೋಗು ಹೋಗುವ.
ಬೇಗ ಬೇಗ ಹೋಗ್ಬೇಕು. ಹ್ಮ್
ಅಲ್ಸ ಬಂತು, ಪಿಂಕ್ ಕೂಡ ಬರುದೇ ಇಲ್ಲ ಅಂತ ಇಲ್ಲದ್ರೆ.
ಉಂಟು. ಬಂತು. ಇದು ಲೇಸ್ ಅಂತ ಅನ್ಕೊಳ್ಬೇಡಿ, ಇದು ಲೇಸ್ ಅಲ್ಲ, ಉಲ್ಟಾ ಮಾಡಿದ ಸೋಯಾ ಚಂಕ್ಸ್ ಉಂಟಲ್ಲ ಅದು. ಇವತ್ತು ಇದನ್ನು ಪದಾರ್ಥ ಮಾಡಿ ನಮಗೆ ಎಲ್ಲಿಗೆ ಹೋಗ್ಲಿಕ್ಕೆ ಉಂಟು ಗೊತ್ತುಂಟಾ? ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಅಂದ್ರೆ ತೊಟ್ಟಿಲು ಹಾಕುವ ಇದು ಉಂಟಲ್ಲ ಶಾಸ್ತ್ರ, ಮಗುವಿನ ತೊಟ್ಟಿಲಿಗೆ ಹಾಕುವ ಶಾಸ್ತ್ರ, ಹೆಣ್ಣು ಮಗುವಿದ್ದು. ನಮ್ಮ ಮನೆ ಆಚೆ ಸ್ವಲ್ಪ ಹತ್ರದಲ್ಲಿ ಉಂಟು, ಹಾಗೆ ಅಲ್ಲಿ ಹೋಗಿ ಬರುವ ಅಂತ ಇದ್ದೇವೆ.
ಬಿಸಿ ನೀರು ಇಟ್ಟಿದ್ದೇನೆ ನೋಡಿ.
ನೋಡಿ, ಇದು ಸೋಯಾ ನೋಡಿ.
ಇಂಥದ್ದು ನೀವು ಪ್ಯಾಕೆಟ್ ಇದ್ರೆ ತಾನೇ, ಇಲ್ಲದೆ ಕಂಪನಿದು ತಕೊಂಡ್ರೆ ಒಳ್ಳೇದು. ಈ ಸಂತೆಯಲ್ಲಿ ಒಂದು ಬರ್ತದೆ, ಅದರಲ್ಲಿ ಉಂಟಲ್ಲ, ಈಗ ನೀರು ಹಾಕಿ ನೋಡುವಾಗ ಪಿಚಿಕ್ಕಾಗ್ತದೆ ಅದು, ಅದು ಒಳ್ಳೇದಾಗುದು, ಅದೇ ತರಬೇಡಿ ಅದನ್ನೆಲ್ಲ. ಮತ್ತೆ ಅದರಲ್ಲಿ ಗುಗ್ಗುರು ಕೂಡ ಇರ್ತದೆ, ಅದು ಅಷ್ಟು ಒಳ್ಳೇದಿರುದಿಲ್ಲ. ಈ
ಮತ್ತೆ ಇನ್ನೊಂದು ಮೇನ್ ಆಗಿದ್ದು ಹೊಯ್ಗೆ, ಅದ್ರೊಳಗೆ ಹೊಯ್ಗೆ ಎಲ್ಲ ಹೊಯ್ಗೆ.
ಅದು ಒಮ್ಮೆ ನಾವು ತಂದೇವೆ, ಕರ್ಕುರು ಕರ್ಕುರು ಆಗ್ತಾ ಉಂಟು ಹೋಗಿ, ಗೊತ್ತೇ ಇಲ್ಲ ನಮಗೆ.
ಸಂತೆಯಿಂದ ತಂದದ್ದು ಇದೆ ಹೊಯ್ಗೆ.
ಹೋಗಿ
ತಂದು ನೋಡ್ಬೋದು ನಿಮ್ಗೆ ಒಮ್ಮೆ ಹೇಗಿರ್ತದೆ ಎಲ್ಲ. ಅದು ಸಹ ಕೆಲವೊಂದು ಸಂತೆ ಒಳ್ಳೇದಿರ್ತದೆ, ಕೆಲವೊಬ್ರದ್ದು ಮಾತ್ರ.
ನಾವು ತಂದದ್ದು ಒಳ್ಳೇದೇ ಇರಲಿಲ್ಲ.
ಕೆಲವೊಂದು ಸಂತೆಯಲ್ಲಿ ನಾವೆರಡು ಸಲ ತಂದಿದ್ದು ಸಹ ಒಳ್ಳೇದಿರ್ಲಿಲ್ಲ.
ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ, ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಕುದಿಸ್ಲಿಕ್ಕಿಲ್ಲ, ಕುದಿಯುವ ಸ್ವಲ್ಪ ನೀರಿಗೆ, ಬಿಸಿ ನೀರಿಗೆ ಹಾಕಿದ್ರೆ ಸಾಕಾಗ್ತದೆ.
ರಪ್ಪ ಆಗ್ತದೆ ಇದು ಸೋಯಾದ ಪದಾರ್ಥ, ಜಾಸ್ತಿ ಕೆಲಸ ಇರುದಿಲ್ಲ. ಇನ್ನು ಸ್ವಲ್ಪ ಪೇಂಟಿದ್ದು ಕೆಲಸ ಎಲ್ಲ ಉಂಟು, ಪೇಂಟ್ ಸ್ವಲ್ಪ ಮಾಡಿ ಹೋಗ್ಲಿಕ್ಕೆ ಉಂಟು.
ಪೇಂಟ್ ಇದು ಸ್ವಲ್ಪ ಸಾಮಾನೆಲ್ಲ ತೋರಿಸುವ ನಿಮಗೆ, ಯಾವ ರೀತಿ ಪೇಂಟ್ ಎಲ್ಲ ಇರ್ತದೆ, ಹೇಗೆ ಕೊಡಬೇಕು ಪೇಂಟ್, ಅದನ್ನೆಲ್ಲ ನಿಮ್ಗೆ ಈಗ ಹೇಳಿಕುಂಟು. ಫಸ್ಟ್ ಪೇಂಟ್ ಮಾಡಿ ಮತ್ತೆ ಹೋಗುದು ಫಂಕ್ಷನಿಗೆ. ನೋಡಿ ಪೇಂಟ್ನ ಕೆಲಸ ಇದುವೇ ನೋಡಿ. ಹೇಗೆ ನೀವು ಬಕ್ರ ಆದದ್ದು. ಮೊನ್ನೆ ಕೆಲವರು ಹೇಳ್ತಿದ್ರು ನಾವು ಬಕ್ರ ಆಗ್ಲಿಲ್ಲ ಹಾಗೆ ಹೀಗೆ ಅಂತೇಳಿ. ಇವತ್ತು ನೀವು ಪೇಂಟ್ನ ಕೆಲಸ ಅಂತ ಹೇಳುವಾಗ ನಿಜವಾಗಿ ನೀವು ಮನೆಗೆ ಕೊಡುವ ಪೇಂಟ್ ಅಂತೆಲ್ಲ ಅನ್ಕೊಂಡ್ರಲ್ಲ. ಇವತ್ತು ಕೆಲವರು ಬಕ್ರ ಹಾಗೆಯೇ ಹಾಗೆ ಹಾಗೆಯೇ ಹೋಗ್ತಾರೆ. ಇನ್ನು ನೀವು ಅನ್ಕೊಳ್ಬೇಡಿ ಇವಳು ಬಕ್ರ ಮಾಡ್ತಾಳೆ ಹಾಗೆ ಹೀಗೆ ಅಂತೇಳಿ. ನಾನು ಬಕ್ರ ಮಾಡಿದ್ರು ರಪ್ಪ ಹೇಳ್ತೇನೆ ಎಂತ ಬಕ್ರ ಮಾಡಿದ್ದು ಅಂತ ಹೇಳಿ. ಈಗ ಕೆಲವರು ಬಕ್ರ ನಿಜವಾಗಿ ಆಗಿರ್ತಾರೆ. ನಾನು ಸುಮ್ಮನೆ ಹೀಗೆ ಕುಸಲಿಗೆ ಸ್ವಲ್ಪ ಎಲ್ಲ ಬಕ್ರ ಎಲ್ಲ ಮಾಡೋದು, ನೀವು ಎಂತ ಅನ್ಕೊಳ್ಬೇಡಿ, ಬೇಜಾರು ಮಾಡಬೇಡಿ ಯಾರು ಕೂಡ. ಹಾಗೆ ಪೇಂಟ್ ಅಂತ ಹೇಳೋದು ಇದಕ್ಕೆ ನೋಡಿ, ಇದಕ್ಕೆ ಪೇಂಟ್ ಕೊಡ್ಲಿಕ್ಕೆ ಉಂಟು ಅಂದ್ರೆ ಪೇಂಟ್ ಅಂತ ಹೇಳಿ ಸ್ವಲ್ಪ ಹೊರಡ್ಲಿಕ್ಕೆ ಉಂಟು ಅಂತ ಹೇಳುದು, ಫಂಕ್ಷನ್ಗೆ ಹೋಗುದಲ್ಲ ಅದಕ್ಕೆ. ಆಯ್ತು, ಇನ್ನು ಹೊರಡಿ ಆದ್ಮೇಲೆ ಮತ್ತೆ ನಿಮ್ಮಲ್ಲಿ ಮಾತಾಡಲಿಕ್ಕೆ ಸಿಗುವ. ಹೊರಡಿ ಆಯ್ತು, ನೇಲ್ ಪಾಲಿಶ್ ಹಾಕ್ತಾ ಇದ್ದೇನೆ. ನಾವು ಹೊರಡಿ ಅಲ್ಲ ಹೊರಟು, ಹೊರಡಿ ಹೊರಡಿ ಅಂತೇಳಿ ಹೇಳಿ ಮಾತಾಡಿ ಹೋಗ್ತದೆ ಅಂತ ಅಂದ್ರೆ ಹೇಳಿ ಹೇಳಿ ಅಭ್ಯಾಸ ಆಗಿದೆ, ಹೊರಡಿ ಹೊರಡಿ ಅಂತೇಳಿ ಹೊರಟಾಯ್ತು. ಇದು ಎಂತಪ್ಪ, ಈ ಫಂಕ್ಷನ್ ಎಲ್ಲ ಇರುವಾಗೆಲ್ಲ ಉಂಟಲ್ಲ ಹುಡುಗಿಯರ್ದು ಶುರು ಆಗ್ತದೆ ನೇಲ್ ಪಾಲಿಶ್ ಹಾಕೋದು. ನನ್ನ ಸಹ ಸೇರಿಸಿ ಹೇಳುದು, ಒಂದು 90% ಹುಡುಗಿಯರು ಉಂಟಲ್ಲ ನಾಳೆ ಫಂಕ್ಷನ್ ಅಂತ ಹೇಳುವಾಗ ಇವತ್ತು ನೇಲ್ ಪಾಲಿಶ್ ರೆಡಿ ಆಗುದು. ನನ್ನಲ್ಲೊಂದು ಮ್ಯಾಚಿಂಗ್ ಮ್ಯಾಚಿಂಗ್ ಇತ್ತು ನೋಡಿ, ಹಾಗೆ ಆಗಿದೆ. ಕೂದಲು ಬಾಚ್ಲಿಕ್ಕೆ ಉಂಟು, ಮತ್ತೆ ಸೀದಾ ಫಂಕ್ಷನ್ಗೆ ಹೋಗುದೆ. ನೋಡಿ ನನ್ನದು ಹೊರಡಿ ಆಯ್ತು. ಇಲ್ಲಿ ಮನೆ ಹತ್ರದಲ್ಲಿ ಇರುದು ಫಂಕ್ಷನ್, ಹಾಗೆ ಸುಲಭದಲ್ಲಿ ಹೋಗಿ ಕೂಡ ಬರ್ಬೋದು. ಅದಕ್ಕೆ ನೋಡಿ ಅಮ್ಮ ಸಾರಿ ಉಟ್ಟದ್ದು, ಇಲ್ಲದ್ರೆ ನನ್ಗೆ ದೂರ ಹೋಗ್ಲಿಕ್ಕಿದ್ರೆ ಆಚೆ ಈಚೆ ಇದರಲ್ಲಿ ಇದೆಂತ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಲ್ಲ ಸ್ಕೂಟಿಯಲ್ಲಿ.
ಒಂದೇ ಸೈಡ್ ಸಾರಿ ಇಟ್ಟು ಭಾರ ಆಗ್ತದೆ ಒಂದು ಸೈಡ್.
ಅದಕ್ಕೆ ಅಮ್ಮ ಇವತ್ತು ಹತ್ರ ನಡ್ಕೊಂಡೇ ಹೋಗುದು, ಹಾಗೆ ಸಾರಿ ಉಟ್ಟದ್ದು. ಇಲ್ಲಾಂದ್ರೆ ತುಂಬಾ ನಾನಂತೂ ಅವರನ್ನು ಸಾರಿ ಉಟ್ಕೊಂಡು ಒಂದು ಸೈಡಲ್ಲಿ ಕೂತ್ಕೊಳಿಸಿಕೊಂಡು ಹೋಗುದೇ ಇಲ್ಲ, ನನ್ಗೆ ಆಗುದಿಲ್ಲ ಕರ್ಕೊಂಡು ಹೋಗ್ಲಿಕ್ಕೆ, ಅದು ಕಷ್ಟ ಆಗ್ತದೆ, ಬ್ಯಾಲೆನ್ಸ್ ಸಿಗುದಿಲ್ಲ. ಅದಕ್ಕೆ ಇವತ್ತು ನಡ್ಕೊಂಡೇ ಹೋಗುದು. ಹಾಗೆ ನಾವು ಹೊರಡಿದ್ದೇವೆ. ಇದೊಂದು ಫ್ರಾಕ್ ರೀತಿಯಲ್ಲಿ, ಇದು ನಾನು ಅವತ್ತು ಕೂಡ ಡ್ರೆಸ್ ಹಾಕಿದ್ದೇನೆ, ಯಾವುದೋ ಒಂದು ಫಂಕ್ಷನ್ಗೆ ಹಾಕಿದ್ದೆ, ಹಾಗೆ ಇವತ್ತು ಕೂಡ ಹಾಕುವ ಅಂತೇಳಿ. ತುಂಬಾ ಟೈಮ್ ಆಯ್ತು ಇದು ಹಾಕದೆ, ಹಾಗೆ ಹಾಕಿದ್ದು. ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಯಾವುದೋ ಒಂದರಿಂದ ತಂದದ್ದು, ಅವತ್ತು ತಂದದ್ದು, ಅವತ್ತು ಹಾಕಿದ್ದೆ, ಹಾಗೆ ಇವತ್ತು ಅದನ್ನೇ ಹಾಕಿದ್ದೇನೆ. ಹಾಗೆ ನೋಡಿ ಈ ರೀತಿ ಎಂತ ಇಲ್ಲ, ಇದಕ್ಕೆ ಹಿಂದೆ ಈ ರೀತಿ ಟೈ ಮಾಡ್ಲಿಕ್ಕೆ ಸಹ ಉಂಟು ನೋಡಿ. ಇಲ್ಲಿ ಲೂಸ್ ಎಲ್ಲಾದ್ರೂ ಇದು ಲೂಸ್ ಆದ್ರೆ ಟೈ ಮಾಡ್ಲಿಕ್ಕೆ. ಇವರು ಇವತ್ತು ಸಾರಿ ನೋಡಿ, ಹತ್ರ ಹತ್ರ ಫಂಕ್ಷನ್ ಇದ್ರೆ ಅಮ್ಮ ಸಾರಿ ಹಾಕ್ತಾರೆ, ದೂರ ಆದ್ರೆ ಆಗುದಿಲ್ಲ.
ನೋಡಿ ಈ ಉಂಟು. ಇದು ಅಂದ್ರೆ ಸಿಂಪಲ್ ಸ್ಯಾರಿ, ಒಂದು ಅಲ್ಲ ನೋಡಿ ಈ ರೀತಿ <laughs> ಅದು ಸ್ಲೋ ನೋಡ್ಲಿಕ್ಕೆ ಹಾಗೆ.
ತಿರುಗಿ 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 ಸ್ಪೀಡ್, ಇದು 1x ಅಲ್ಲಿ ಹೋಗ್ಬೇಕು, ಅಷ್ಟು ಸ್ಲೋ ಅಲ್ಲಿ ತಿರುಗಿದ್ರೆ.
ಕೆಲವೊಂದು ಶಾಸ್ತ್ರ ಎಲ್ಲ ಮುಗೀತು, ಹಾಗೆ ಕೂತ್ಕೊಂಡಿದ್ದೇವೆ. ಇನ್ನು ಇದೇ ಲಾಸ್ಟ್ ಫಂಕ್ಷನ್ ಅಂತ ಅನಿಸ್ತದೆ. ಇನ್ನು ಎಂತ ಗೊತ್ತುಂಟ, ಇನ್ನು ಜುಲೈಯಲ್ಲಿ ಇಲ್ಲ ಅಲ್ಲ,
ಜುಲೈಲಿ ಆಟಿ ತಿಂಗಳಲ್ಲಿ ಫಂಕ್ಷನ್.
ಆಟಿ ತಿಂಗಳಲ್ಲಿ ಫಂಕ್ಷನ್ ಇಲ್ಲ, ಇನ್ನು ಇದೇ ಲಾಸ್ಟ್ ಅಂತ ಅನಿಸ್ತದೆ. ಹಾಗೆ ಶಾಸ್ತ್ರ ಎಲ್ಲ ಮುಗ್ದಿದೆ, ಈಗ ಕೂತ್ಕೊಂಡಿದ್ದೇವೆ. ಈ ರೀತಿ ಶೀಟ್ ಹಾಕಿದ್ದಾರೆ ಮಳೆ ಬರುವುದಕ್ಕೆ, ಇಲ್ಲಾಂದ್ರೆ ಮಳೆ
ಮಳೆ ಬರ್ಲಿಕ್ಕೆ ಆಗಿದೆ, ಆದ್ರೆ ಬರ್ತದ ಗೊತ್ತಿಲ್ಲ. ಸ್ವಲ್ಪ ಮಾಡ್ಲಿಕ್ಕಿದ್ದದು, ಮತ್ತೆ ಜನ ಎಲ್ಲ ಬರ್ಲಿಕ್ಕೆ ಇದ್ದಾರೆ, ಇನ್ನು ಜಾಸ್ತಿ ಜನ ಇಲ್ಲ ಅಂತ ಒಂದು 100 ಜನ ಮಾತ್ರ, 100 ಜನಕ್ಕೆ ಮಾತ್ರ ಹೇಳಿದೆ.
ಬೆಕ್ಕಲ್ಲಿ ಮಾತಾಡೋದು ಅಜ್ಜಿ,
ಅಜ್ಜಿ ಕೂಡ ಬೇಕಾದ್ರೆ ಮಾತಾಡುದು ನೋಡಿ. ಹಾ, ಬಾರಿ.
ಅಜ್ಜಿ ಬೆಕ್ಕಲ್ಲಿ ಮಾತಾಡೋದು. ಫಂಕ್ಷನ್ ಮುಗಿಸಿ ಬರ್ತಾ ಇದ್ದೇವೆ. ಚಿಕ್ಕಿ welcome ಮಾಡ್ಲಿಕ್ಕೆ ಚಿಕ್ಕಿ ನಿಂತಿದೆ. ಇನ್ನಾಗೆ ಅಲ್ಲಿ ಉಂಟು ಬೆಕ್ಕಿತ್ತಲ್ಲಿ ಚಿಕ್ಕಿ. ಹಾ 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 ಶೀತದಲ್ಲಿ ನಿನ್ನಾಗೆ ಬೆಕ್ಕಿತ್ತು ಚಿಕ್ಕಿ. ಮನೆಗೆ ಬಂದ ತಕ್ಷಣ ಮಳೆ ನೋಡಿ.